ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರೇ, ವಿದ್ಯಾರ್ಥಿನಿಯ ಮೇಲೆ ದ್ವೇಷ ಸಾಧಿಸುತ್ತಿರುವ ಮದನಭಾವಿ ಸರ್ಕಾರಿ ಪ್ರೌಢಶಾಲೆ ಹೆಡ್ ಮಾಸ್ಟರ್ ಮೊಂಡಾಟ ಕೇಳಿದ್ದೀರಾ? ಹೌದು, ಸಚಿವ ಮಧು ಬಂಗಾರಪ್ಪನವರು ನೋಡ್ಲೇಬೇಕಾದ ಬಿಗ್ ಸ್ಟೋರಿ ಇದು. ಧಾರವಾಡ ತಾಲೂಕಿನ ಮದನಭಾವಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಪ್ರಕಾಶ್ ರಾಥೋಡ್ ಎಂಬ ಮಹಾನುಭಾವ ಸರ್ಕಾರಿ ಶಾಲೆ ಹಿಂಭಾಗದಲ್ಲಿ ಇರುವಂತಹ ಮಂಜುಳಾ ಮರೆದವರ್ ಎಂಬ ಕುಟುಂಬದ ಮೇಲಿನ ಹಳೆಯ ದ್ವೇಷಕ್ಕೆ ಇಡೀ ಕುಟುಂಬದ ವಿದ್ಯಾರ್ಥಿಗಳ ಭವಿಷ್ಯವನ್ನೇ ಹಾಳು ಮಾಡಲು ಹೊರಟ ಘಟನೆ ಇಂದು ಬೆಳಕಿಗೆ ಬಂದಿದೆ. ಅಷ್ಟಕ್ಕೂ ಇಂದು ಬೆಳಗ್ಗೆ ನಮ್ಮ ನ್ಯೂಸ್ ಸಂವಾದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರಿಗೆ ಕರೆ ಮಾಡಿ ತಮ್ಮ ಕುಟುಂಬದ ಹಳೆಯ ವೈಷಮ್ಯಕ್ಕೆ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಇಂದು ಅದೇ ವಿದ್ಯಾರ್ಥಿನಿಯನ್ನ ಪರೀಕ್ಷೆಗೆ ಕೂರಿಸದೆ ಶಾಲೆಯಿಂದ ಬೈದು ಕಳಿಸಿದ್ದಾರೆ ಎಂದು ಮಂಜುಳಾ ಮರೆತವರು ಕರೆ ಮಾಡ್ತಾರೆ. ಇನ್ನು ಈ ಬಗ್ಗೆ ಕೂಡಲೇ ನಮ್ಮ ಉಪಸಂಪಾದಕ ಬಸವರಾಜ್ ರವರು ಧಾರವಾಡ ಡಿಡಿಪಿಐ ಕೆಳದಿಮಠ ಹಾಗೂ ಬಿಇಒ ರಾಮಕೃಷ್ಣ ಸದಲಗಿ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಏನಮ್ಮ?
ನಾ ಸ್ಕೂಲಿಗೆ ನಾ ಮ್ಯಾಚೂರ್ಡ್ ಆಗಿದ್ದೀನಿ ರೀ.
ಹಾಂ.
ಅದು ಐದನೇ ತಾರೀಕಿಗೆ ಎಕ್ಸಾಮ್ ಇದ್ದವು ರೀ.
ಹಾಂ.
ನಾನು ನಾಲ್ಕನೇ ತಾರೀಕಿಗೆ ಮ್ಯಾಚೂರ್ ಆಗಿದ್ದೀನಿ ರೀ.
ಹಾಂ.
ನಿನ್ನೆ ಎಬ್ಸ್ಯಾರ, ಇವತ್ತು ಸ್ಕೂಲಿಗೆ ಹೋಗಿದ್ದೀನಿ ರೀ ನಾ ರೀ.
ಹಾಂ.
ಎಕ್ಸಾಮ್ ಹಾಲ್ ಕುಣ್ಸಿದ್ದು ರೀ ಬರ್ಯಾಕಂತ ರೀ.
ಹಾಂ.
ಕ್ಲಾಸ್ ಟೀಚರ್ದು ರೀ ಈಗ ಎಕ್ಸಾಮ್ ಸ ಹೆಡ್ ಮಾಸ್ಟ್ರ್ ಬಂದಿಂದು ಕೇಳಿಂದ ಬರ್ರಿ ಕೇಳಿ ಬರಿಬೇಡ ಅಂತಂದು ರೀ.
ಹಾಂ.
ಹ್ಞೂ ಅಂತ ಕ್ಲಾಸ್ ಬಿಟ್ಟು ಬಂದೆ ರೀ ನಾ ರೀ.
ಹಾಂ.
ಕಳ್ಸಿದ್ರು ಸರ್ ರೀ.
ಹಾಂ.
ಹೆಡ್ ಮಾಸ್ಟ್ರ್ ಬಂದಿಂದು ಈಗಾರ ಯಾಕೆ ಬಂದು, ಇನ್ನೆರಡು ದಿನ ಇನ್ನೆರಡು ದಿನ ಅಲ್ಲ ಹೋಗ್ಬಿಟ್ಟು ನೀ ಮನೆಗಂತ ಅಲ್ಲಿ ಎಲ್ಲಾರ ಮುಂದೆ ಫ್ರೆಂಡ್ಸ್ ಮುಂದೆ ಅಸಹ್ಯವಾಗೋಂಗೆ ಬೈತಾರೆ ರೀ ನನ್ ರೀ.
ಹೌದಾ?
ಹಾಂ ರೀ.
ಹಾಂ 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 ಹಾಂ. ಇದು ಯ- ಇದು ಇದೇ ರೀತಿನೋ ಅಥವಾ ಏನು?
ಮತ್ತು
ಯಾಕೆ ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿಗೆಲ್ಲ ಏ ಮೊದಲಿಂದನೂ ಇದು ಮಾಡ್ತಾರಂತಲ್ಲ?
ಈಗ ನನಗೆ ಸ್ಟಾರ್ಟ್ ಮಾಡ್ಯಾರ ರೀ.
ಹೌದಾ?
ಅವಾಗ ಹೆಸರು ಹಚ್ಕೊಲಿಲ್ಲ ರೀ.
ಹೌದಾ?
ನಮ್ಮ ಅಣ್ಣ ಅದ್ರ ಸಲುವಾಗಿ ಶಾಲೆ ಬಿಟ್ಟು ರೀ.
ನಿಮ್ಮ ಅಣ್ಣ?
ಹಾಂ, ಅವಂದು ಹಚ್ಕೊಲಿಲ್ಲ ರೀ.
ಹಾಂ.
ಮತ್ತು ಯಾರ ಹೋದ್ರಿ ಈಗ ಇದು ಮ ಬ ಜಗಳ ಆಡಕತ್ರ ಯಾರ ಹೋದ್ರಿ ಏಕವಚನಲ್ಲೇ ಮಾತಾಡ್ತಾರೆ ರೀ, ನೀ ಯಾರು ನೀ ಯಾರು ಅಂತ ರೀ.
ಹೆಸ್ರೇನಮ್ಮ ನಿಮ್ಮ ಸರ್ದು?
ಅವ್ರು ಪ್ರಕಾಶ್ ರೀ.
ಈಗೇನು ನಿಮಗೆ ಎಕ್ಸಾಮು ಮತ್ತೆ ಬರೆಯೋದಕ್ಕೆ ಅವಕಾಶ ಕೊಡಬೇಕು. ನೀವು ಕೇಳ್ಕೊಂಡಿದ್ರಾ ಮೊದಲೇ?
ಹಾಂ ರೀ, ಕೇಳ್ಕೊಂಡಿದ್ದು ರೀ.
ಹ್ಞೂ ಅಂತ ಹೇಳಿದ್ರಾ ಅವರೇ?
ಹ್ಞೂ ಅಂದಿದ್ದು ಹ್ಞೂ ಅಂದಿದ್ದು ರೀ ಅವ್ರು ರೀ.
ಯಾರು ಅಂದಿದ್ರು? ಹೆಡ್ಮೇಸ್ಟ್ರೇ ಹ್ಞೂ ಅಂದಿದ್ರಾ?
ಹೆಡ್ ಮಾಸ್ಟ್ರ್ ಅಂದಿದ್ದು ರೀ.
ಹಾಂ, ಮತ್ತೆ ಇವಾಗ ಯಾಕೆ ಹಿಂಗಂತೆ?
ಮಾರನೇ ದಿನ ಮತ್ತು ಸರ್ ಕಡೆ ಹೋದ್ರೆ ಅವರು ಹ್ಞೂ ಅಂದಿದ್ದು ರೀ.
ಹಾಂ.
ನಮ್ಮ ಮಗಳು ಮ್ಯಾಚೂರ್ಡ್ ಆಗ್ಯಾಳು, ಅವ್ರು ಆಕಿ ಅಭಿಷನ್ ಕಳಿಸ್ತೇವೆ ಅಂತ ಅಂದಿದ್ರಂತೆ ರೀ ನಮ್ಮ ಮಮ್ಮಿ ರೀ.
ಹಾಂ.
ಹ್ಞೂ ಅಂದಿದ್ದು ರೀ ಅವ್ರು ರೀ.
ಹಾಂ.
ಈಗ ಒಂದೇ ದಿನ ಪರ್ಮಿಷನ್ ಕೊಟ್ಟೈತೆ ನಿಮ್ಗೆ, ಅಷ್ಟು ದಿನ ಅಲ್ಲ ಅಂತಂತಾರೆ ರೀ.
ಹೌದಾ?
ನೀವು ಹೇಳಿದ್ದು ಹೇಳಿಲ್ಲ ಅಂತ ತಿಂತಾರೆ ಈಗ ರೀ.
ಹಾಂ,
ನೀವು ಹೇಳಿದ್ದು ಹೇಳಿಲ್ಲ ಅಂತ ತಿಂದಿರ್ತಾರೆ ರೀ ನಮ್ಗೆ ರೀ ಈಗ ರೀ.
ಹೌದಾ?
ಹಾಂ ರೀ.
ಯಾಕೆ ನಿಮ್ಮ ಮೇಲೆ ಯಾಕೆ ವೈಯಕ್ತಿಕವಾಗಿದು? ಹೇಳ್ರಮ್ಮ ಹೇಳ್ರಮ್ಮ.
ನಾವು ಮಾದಲ್ ಬಾವಿ ಅಂತಾರೆ ರೀ. ಹಾಂ, ನಮ್ಮದು ಹುಡುಗಿ ರೀ ದೊಡ್ದಾಗಿತ್ತು ರೀ, ಸಾಲಿ ಕಳ್ಸಿದ್ದು ರೀ.
ಹಾಂ,
ಅವ್ರು ಸರ್ ರೀ ಈಗ ಹಚ್ಕೋದಿಲ್ಲ, ಎಕ್ಸಾಮ್ ಕುಂಡ್ಸೋದಿಲ್ಲ ಅಂತ ಬಾಯಿ ಮಾಡಿ ಕಳ್ಸಾತ್ತಾರೆ ಸರ್.
ಹೌದಾ?
ಹಾಂ ರೀ.
ಹ್ಞೂ, ಯಾವ ಸ್ಕೂಲು? ಏನು ಹುಡುಗಿ ಹೆಸರು?
ಹುಡುಗಿ ಹೆಸರು ಸ್ವಾತಿ ಮಂಜುನಾಥ್ ಮರೇದಾರ್ ರೀ.
ಹ್ಞೂ.
ಎಂಟನೇ ತೆರೆರಕಿ ಹೈಸ್ಕೂಲ್ ಸಾಲಿ ಹೆಸರು
ಸರ್ಕಾ ಸರ್ಕಾರಿ ಪ್ರೌಢಶಾಲೆ ಮಾದನಬಾವಿ.
ಹಾಂ, ಹೆಣ್ಮಗಳು ಹೆಣ್ಮಗಳಿದ್ದಾರಾ?
ಅವು. ಹಾಂ, ಹೆಣ್ಣು ಹುಡುಗಿ ರೀ, ಹನ್ನೆರಡು ವರ್ಷದ ಹುಡುಗಿ ರೀ, ದೊಡ್ಡದಾಗೈತೆ ರೀ.
ಹಾಂ
ನಾಲ್ಕನೇ ತಾರೀಕೆ ದೊಡ್ಡಾಕಿಗೆ ರೀ ಆಕೆ.
ಹಾಂ
ಅಂದ್ರೆ ಎಕ್ಸಾಮ್ ಐದನೇ ತಾರೀಕಿದ್ದು ಸರಿಗೆ ಬಂದು ಭೇಟಿಯಾಗೀನಿ ರೀ ಸರ್ ರೀ ನಾವು ರೀ.
ಹಾಂ, ಯಾರು?
ಮತ್ತು ಹಾಂ, ಹೆಡ್ ಮಾಸ್ತರ್ಕ ಭೇಟಿ ಆಗೋಕೆ ಸರ್ ಹಿಂಗೆ ರೀ ಹುಡುಗಿ ರೀ ದೊಡ್ದಾಗೈತೆ ರೀ ಹೆಂಗೆ ರೀ ಅಂತ ಹೇಳಿ.
ಹೆಡ್ಮೇಸ್ಟ್ರ್ ಹೆಡ್ಮೇಸ್ಟ್ರಿಗೆ? ಹಾಂ
ಡೇಟ್ ನೋಡಿದಾರ ನಾ ಐದನೇ ತಾರೀಕು ಎಕ್ಸಾಮ್ದ ಮತ್ತು ಹೆಂಗೆ ರೀ ಸರ್ ಹಿಂಗೆ ನೋಡೋಣ ಹೋಗಿರಿ ಅಮ್ಮಾರ ಅಂದ್ರು ರೀ ಸರ್ ರೀ ಅವರು.
ಹಾಂ
ಆಯ್ತು ತಗೋರಿ ಅಂತ ನಾವು ಬಂದೇವು ರೀ.
ಹಾಂ
ಬಂದು ನಾಲ್ಕೈದು ದಿನ ಬಿಟ್ಟು ಮತ್ತೆ ಹೋಗೀನಿ ರೀ.
ಹಾಂ
ಹೋಗಿ ಇವ್ರ ಕ್ಲಾಸ್ ಟೀಚರ್ಗೆ ಹಿಂಗೆ ರೀ ಮತ್ತು ಹೆಂಗೆ ರೀ ಸರ್ ರೀ ಅನ್ನೋಕಂದ್ರೆ ಒಬ್ಬರು ಟೀ ಮಿಸ್ಸು ಮುಸುಕು ಹಾಕೊಂಬಾ ಅಂದ್ರೆ ಇನ್ನೊಬ್ರು ಇವ್ರ ಕ್ಲಾಸ್ ಟೀಚರ ಹಂಗಾರೆ ಅಂದ್ರಿ ಎಬ್ಸ್ತೀರಿ ಅಂದ್ರಿ.
ಹಾಂ
ಹಿಂಗೆ ರೀ ನಾ ಐದು ದಿನ ಆತು ರೀ, ಇನ್ನು ಶುಕ್ರಾರ ನಾವು ಉಡಿ ತುಂಬ್ತೇವೆ ರೀ ಅಂದರು ರೀ.
ಹಾಂ
ಆಯ್ತು ತಗೋರಿ ಹಂಗಾರೆ ಸೋಮ್ವಾರ ಮಂಗ್ಳವಾರ ಕಳ್ಸೋಣ ಅಂದು ಇಂದ ಹುಡುಗಿ ಕಳ್ಸೇವು ರೀ.
ಹಾಂ.
ಈಗ ಎಕ್ಸಾಮ ಬರ್ ಬ್ಯಾ ಬರೆಯೋದು ಬ್ಯಾಡ ರೀ, ಪೇಪರ್ ಖಾಲಿ ಪೇಪರ್ ಮ್ಯಾಗ ರೀ ನನ್ನ ಹುಡುಗಿ ಸಹಿ ಮಾಡನ್ ಹತ್ತಾರೆ ರೀ.
ಹಂಗಲ್ಲಮ್ಮ, ಯಾವಾಗಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದೆ?
ಹಾಂ, ಎಕ್ಸಾಮ ಐದನೇ ತಾರೀಕಿಗೆ ಸ್ಟಾರ್ಟ್ ಆಗಿದಾವೆ ರೀ.
ಐದು.
ಹಾಂ, ಐದನೇ ತಾರೀಕಿಗೆ ಐತೆ ರೀ.
ಹಾಂ.
ಅವ್ರು ಪರ್ಮಿಷನ್ ಕೇಳ್ಕೊಂಬಂದೀನಿ ರೀ ನಾ ರೀ.
ಹ್ಞೂ
ಹುಡುಗಿ ರೀ ಹಿಂಗೆ ದೊಡ್ದಾಗೈತೆ ರೀ ನೀನು ರೀ ಮತ್ತು ಹೆಂಗೆ ರೀ ಸರ್ ರೀ ಇಂಥದ್ರಾಗ ಆಗೈತೆ ರೀ ಅಂತ ಹೇಳ್ಕಂದ್ರೆ ತ ಡೇಟ್ ನೋಡಿದಾರೆ ಐದನೇ ತಾರೀಕಿಗೆ ಎಕ್ಸಾಮ್ ಅದಾವೆ ರೀ. ಮತ್ತು ಹೆಂಗೆ ರೀ ಸರ್ ಎಲ್ಲಿ ಮನ್ಯಾಗ ಬರ್ಕೊಡ್ತಾರೆ ಹೆಂಗೆ ರೀ ಅದನ್ನೂ ಕೇಳ್ದೇನೆ ರೀ.
ಹ್ಞೂ
ಕೇಳಿದಾರ ಅವರು ಸರ್ ಏನಂದ್ರು ರೀ, ಆಯ್ತು ತಗೋರಿ ಅಮ್ಮಾರ ಕ್ಯಾಲೆಂಡ್ರ್ ನೋಡಿದಾರ ಆಯ್ತು ತಗೋರಿ ಅಮ್ಮಾರ ನೋಡೋಣ ಅಂತ ಹೆಡ್ ಮಾಸ್ತರ್ ಅಂದ್ರು ರೀ.
ಹ್ಞೂ
ಅನ್ನೋಕಂದ್ರೆ ಆಯ್ತು ತಗೋರಿ ಸರ್ ಅಂತ ನಾ ಮನಿಗೆ ಬಂದೇನಿ ರೀ.
ಹ್ಞೂ.
ಈಗ ಏನು ಸಾಕ್ಷಿ ಏನು ಬರ್ದು ಕೊಟ್ಟೇನು ರೀ ಅಂತ ಹೇಳಿ ನಮ್ಗೆ ಟಬರ್ ಮಾಡಿ ಮಾಡಿ ಬಟ್ ಮಾಡಿ ಮಾಡಿ ನಾವು ಸಾಲಿ ಕಲ್ತಲ್ಲ ರೀ ನಮ್ಮನ್ನು ಅಂಜಿಸಾತಾರೆ ರೀ ಅವರು.
ಅವ್ರು ಹೇಳಿದ್ರಾ ಮೇಷ್ಟ್ರೇ?
ಹಾಂ, ಅವ್ರು ಹೇಳಿದಾರೆ, ಅವ್ರ ಪರ್ಮಿಷನ್ ತೊಗೊಂಡು ಬಂದೇನಿ ರೀ. ಈಗ ಬಟ್ ಮಾಡಿ ಮಾಡಿ ನಮ್ಮನ್ನು ಬೆ ನಿಮ್ಮ ನಿಮ್ಮನ್ನು ಮಾಡ್ತೇನೆ ನಿಮ್ಮನ್ನು ಅಂತಾರೆ ಸರ್ ರೀ.
ಏನು ಮಾಡ್ತಾರಂತೆ?
ಈ ಹುಡುಗಿಂದು ಯಾವಾಗಿದ್ರು ಈ ಹುಡುಗಿ ಮ್ಯಾಗ ಕೇಸ್ ಗತೆ ಮಾಡಾಕತ್ತಾರೆ ರೀ. ಹೆಸ್ರನ್ನೂ ಹಚ್ಕೊಲಿಲ್ಲ ರೀ ಅವಾಗ ರೀ.
ಹ್ಞೂ. ಯಾವಾಗ?
ಈಗ ಮಾದಲ್ ಬಾವಿ ರೀ.
ಅಂದಮ್ಮ, ಹೆಸ್ರು ಯಾವಾಗ ಹಚ್ಕೊಳ್ಳಿಲ್ಲ?
ಹೆಸ್ರು ಈಗ ಒಂದು ತಿಂಗ್ಳು ಅವಾಗ ರೀ ಎಂಟನೇ ಏಳನೇತೆ ಪಾಸ್ ಆದಿಂದ ರೀ ಎಂಟನೇತೆ ಹಚ್ಕೋತಾರಲ್ಲ ರೀ.
ಹಾಂ.
ಆ ಒಂದು ತಿಂಗ್ಳ ದಿನ ಹಜ್ರಿ ಹಾಕ್ಲಿಲ್ಲ ರೀ ಹುಡುಗಿನ ಮನಿಗೆ ಕೊಟ್ಟು ಕೊಟ್ಟು ಕಳ್ಸಿರಿ. ಹೊಳ್ಳಿ ಬುಕ್ಕ ಪೆನ್ನ ಕೊಟ್ಟಿದ್ದು ಹೊಳ್ಳಿ ಇಸ್ಕೊಂಡ್ರು ರೀ.
ಯಾಕೆ
ಅಂದ್ರೆ ಈಗ ನಿಮ್ಮ ಹುಡುಗಿ ನಮ್ಮ ಸಾಲಿಗೆ ಬೇಡ ಅಂತ ಹೇಳಿ ಜಗಳ ತೆಗದ್ರು ರೀ.
ಮೇಷ್ಟ್ರು?
ಹಾಂ, ಮೇಷ್ಟ್ರು ರೀ. ಈ ಹುಡುಗನ್ನೂ ಹಚ್ಕೊಲಿಲ್ಲ ರೀ. ಹುಡುಗ ಒಂಬತ್ತನೇ ಪಾಸ್ ಆತು, ಹುಡುಗನೂ ಹಚ್ಚಿಸ್ಕೊಲಿಲ್ಲ ರೀ.
ಹಾಂ.
ಈ ಹುಡುಗಿನ ಹುಡುಗನ ಬಿಡಿಸಿ ಬಿಟ್ರು ನಾವು ಬ್ಯಾಡ ಬ್ಯಾಡ ಸಾಲಿ ಅಂತ ಹೇಳಿ.
ಯಾಕೆ ಯಾಕೆ ಅಷ್ಟೊಂದು ವೈರತ್ವ ಯಾಕೆ ಮಕ್ಕಳ ಮೇಲೆ?
ಅಂದ್ರೆ ಸ್ವಲ್ಪ ಹಿತ್ತಲಾಗ ನಮ್ಮ ದಡ್ಡ ಐತ್ರಿ, ಎಲ್ಲ ಬಿಟ್ಟು ದಡ್ಡಿ ನಾವು ಏನು ಸರ್ ಕ್ಲಾಸಿಗೆ ಅವಾಜ್ ಮಾಡಲ್ಲ ಏನೂ ಮಾಡಲ್ಲ ರೀ ನಾವು ರೀ.
ಹಾಂ.
ಎಲ್ಲ ಬಿಟ್ಟು ಸುಳ್ಳು ನಮ್ಮ ಮನೆಯವ್ರ ಮ್ಯಾಗ ಕೇಸ್ ಅಂತ ಮಾಡಿ ಕಲ್ತೇಲ್ರಿ ನಾವು ನಮ್ಗೆ ಹೊಳ್ಳಿ ತಿರುಗಿ ಬಿದ್ದಾರ ಬಿಟ್ಟಾರೆ ರೀ ಅವ್ರು.
ಎಲ್ಲಿಯವರು ಮೇಷ್ಟ್ರು ಅವರು?
ಅವ್ರು ಸರ್ dharwad ದಿಂದ ಬರ್ತಿದ್ದಾರೆ ರೀ.
ಏನು ಹೆಸರು ಅವ್ರದ್ದು?
ಅವ್ರ ಹೆಸ್ರು ಏನು ಪ್ರಕಾಶ್ ಸರ್ ಅಂತ ನೋಡಿರಿ.
ಪ್ರಕಾಶ್
ಹಾಂ, ಪ್ರಕಾಶ್. ಅವ್ರ ಹೆಸ್ರು ಪೂರ್ಣ ಗೊತ್ತಿಲ್ಲ ರೀ, ಅವ್ರು ಹೆಡ್ ಮಾಸ್ತರ್ ರೀ.
ಪ್ರ ಇದು ಮದನ್ ಬಾವಿ ಸರ್ಕಾರಿ ಪ್ರೌಢಶಾಲೆ.
ಹಾಂ ರೀ.
ಹಾಂ ಹಾಂ ಯಾರಾದ್ರು ಗಮನಕ್ಕೆ ತಗೊಬಂದಿದ್ರಾ ಇದು?
ಇನ್ನೂ ಏನಿಲ್ಲ ರೀ.
ಹೌದಾ?
ಈಗ ಎಕ್ಸಾಮ್ಕ ಬ್ಯಾಡ, ಎಂಟನೇತಕ ಸಹಿ ಮಾಡಿರಿ, ಎಂಟನೇತಕ ಹೊಳ್ಳಿ ಕುಂದ್ರಸ್ತೇನೆ ಅಂತೇಳಿ ಖಾಲಿ ಪೇಪರ್ ಕೊಟ್ಟು ಹುಡುಗಿ ನಮ್ಗೆ ಸಹಿ ಮಾಡಂದ್ರು ರೀ.
ಹಾಂ.
ನಾವು ಕಲ್ತೆಲ್ಲ ಓದಾಕೆ ಬರಲ್ಲ ರೀ, ಹಂಗಾರೆ ನಾ ಕೇಳಿ ಬರ್ತೇವೆ ತಡೀರಿ ಅಂತೇಳಿ ಸರ್ ನಿಮಗೆ ಹಚ್ಚೇವಿ ನೋಡಿರಿ, ನಿಮ್ಮ ಕೈಯಾಗ ಐತ್ರಿ.
ನನ್ನ ನಂಬರ್ ಯಾರು ಕೊಟ್ರಮ್ಮ ತಮಗೆ?
ನಮ್ಮ ಅಲ್ರಿ, ಇಲ್ಲಿ ಪರ್ಸ್ನಲ್ ರೀ, ಅಲ್ಲಿ ನಮ್ಮ ಇವ್ರು ಕೊಟ್ರು ಸರ್.
ಹ್ಞೂ ಸರಿನಮ್ಮ, ಓಕೆ. ಹೆಣ್ಮಗು ಫೋಟೋ ಕಳಿಸಿ.
ಹಾಂ ರೀ.
ಶಾಲೆ I D card ಐತೆ ಗೊತ್ತಾ?
ಸಾಲಿ ಈ ಈ ಸಾಲಿ I D card ಕೊಟ್ಟೇಲ್ಲ.
ಏನು ಮಾಡ್ತಾವ್ರೆ?
ಹಾಂ, ಈಗ ಏನು ರೀ, ಹುಡುಗಿ ಅಳಾಕತ್ತೈತೆ ರೀ ಭಾಳ ರೀ.
ಹೌದಾ?
ಅಂದ್ರೆ ಎಕ್ಸಾಮ್ ಈಗ ಹುಡುಗಿ ಹನ್ನೆರಡು ವರ್ಷದ ಹೊಲಿ ರೀ ಸರ್, ಈಗ ದೊಡ್ಡ ಆಗೈತೆ, ನಾವು ಯಾಕೆ ಇಟ್ಕೊಂಡು ಹೇಳಿರಿ. ಅಂದ್ರೆ ರೀ ನಾವು ಸ್ವಲ್ಪ ರೀ ನಮ್ಮ ದಡ್ಡಿ ಐತ್ರಿ, ಬಡತನ ಐತ್ರಿ, ಮನೆ ಜಾಗ ಕಮ್ಮಿ ಐತ್ರಿ.
ಹಾಂ.
ಅಲ್ಲಿ ಒಂದು ಸ್ವಲ್ಪ ಹಿತ್ತಲ ನಮ್ಮ ಕಾಕಾಗಳು ಹಿತ್ತಲಾಗ ದಡ್ಡಿ ಹಾಕಿದೇವೆ ರೀ.
ಹಾಂ.
ದನ ಕಟ್ಟಾಕೆ ರೀ, ಬಡವ್ರು ರೀ, ಜೀವನ ನಡೆಯಲ್ಲ ರೀ, ಹೊಲ ಇಲ್ಲ ರೀ.
ಹಾಂ.
ಅದೊಂದು ಸ್ವಲ್ಪ ದಡ್ಡಿ ಹಾಕೋಕ ನಿಮ್ಮ ದಡ್ಡಿ ಕೀಳ್ರಿ, ನಮ್ಮ ದ ನಿಮ್ಮ ದಡ್ಡಿ ಕೀಳ್ರಿ ಅಂತ ನಮ್ಗೆ ಬರಾಕತ್ತರ ರೀ.
ಅಲ್ಲ, ದಡ್ಡಿ ಅಂದರೆ ಏನು ಸ್ಕೂಲ್ ಹಿಂಭಾಗ ಇದೆಯಾ ಏನು ಅಂತ?
ಹಿಂದೆ ಐತ್ರಿ, ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ ಮನಿಗಳು ಹಾಕ್ಯಾರ ರೀ ಹಿಂದೆ ಮುಂದೆ ರೀ.
ಹಾಂ.
ಅವ್ರೆಲ್ಲ ನೋಟಿಸ್ ಬಂದಾವೆ ರೀ. ನಾವು ರೀ ಎಲ್ಲ ಕೇಳಿರಿ ಕೇಳ್ತೇವೆ ರೀ ಸರ್ ಅಂತ ಹೇಳಿ ಪರ್ಮಿಷನ್ ಕೊಟ್ಟೇವೆ ನಾವು ಎಲ್ಲ ಸರ್ಗಳಿಗೆ ರೀ.
ಹಾಂ.
ನಿಮ್ದು ಒಂದೇ ಕೇಳ್ಬೇಕು ರೀ ಮುದ್ದಾಮ್ ರೀ, ನಿಮ್ದು ಒಂದೇ ಕೇಳ್ಬೇಕು ರೀ ನಮ್ಮ ಮ್ಯಾಗ ರೀ ಸರ್ ರೀ.
ಈಗ ಸ್ಕೂಲ್ ಕಾಂಪೌಂಡ್ ಕೊಂಡ್ಕೊಂಡು ಬೇರೆ ಬೇರೆ ಬಿಲ್ಡಿಂಗವರು ಹಾಕಿದ್ದಾರೆ.
ಅವ್ರು ಹಿಂಗೆ ಸೈಡ್ದಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಹಾಕ್ಯಾರ ರೀ, ನಮ್ದು ಬರೀ ಶೆಡ್ ರೀ, ದನದ್ದು ರೀ.
ಹಾಂ.
ನಾವು ಕೀಳಕ್ಕೆ ಗುತ್ತಿಗೆ ರೀ ಸರ್ ರೀ.
ಹಾಂ.
ನಾವು ಕೊಟ್ಟು ಪರ್ಮಿಷನ್ ಕೊಟ್ಟರು ಹುಡುಗಿ ಸ್ಕೂಲಿಗೆ ಹಚ್ಕೊಲಿಲ್ಲ ರೀ. ಹುಡುಗನ್ನ ನಿಮ್ಮ ಅಪ್ಪಾಜಿ ಮಮ್ಮಿನ ಕರ್ಕೊಂಬರುವ ಅಂತೇಳಿ ಹುಡುಗನ ಭಾಳ ಹೊಡೆದ್ರು ರೀ.
ಹಾಂ.
ಹೊಡ್ದು ಹೊಡ್ದು ಹುಡುಗನ ಗುಮ್ಟಿ ಎಬ್ಸ್ಯಾರ ರೀ. ಹುಡುಗಿ ಹುಡುಗಂದು ವಿಡಿಯೋ ಮಾಡಿಟ್ಟೇವೆ ರೀ. ಎಂಟನತ್ತೆ ಒಂಬತ್ತನತ್ತೆ ರೀ ಭಾಳ ಹೊಡೆದ್ರಿ ಹುಡುಗನ್ ರೀ.
ಯಾರು ನಿಮ್ಮ ಹುಡುಗಂಗೆ?
ನಮ್ಮ ಹುಡುಗ ರೀ ಒಂಬತ್ತನತ್ತೆ ರೀ. ಈಗ ಹುಡುಗನ ಸಾಲಿಗೆ ಕಳ್ಸ್ಬೇಡ ಅಂತೇಳಿ ಹೊಡೊಡ್ದು ಹೊಡೊಡ್ದು ಬೆಂಚಿಗೆ ಬಡ್ಬಡ್ದು ಎಲ್ಲ ಹುಡುಗರು ಹೊಡ್ದಂಗೆ ಮಾಡಿ ನಮ್ಮ ಹುಡುಗನ ಭಾಳ ಹೊಡ್ದು ಗುಮ್ಟಿ ಎಬ್ಬಿಸಿ ಕಳ್ಸಿ ಬಿಟ್ಟಾರೆ ಕೈಗೆ ರೀ.
ಹಾಂ.
ಅವಾಗ ಹೊಳ್ ಕಳ್ಕಂದ್ರೆ ಅವಾಗೂ ಬಾಯ್ ಮಾಡಿರಿ. ಉಳ್ದಿದ್ದ ಸರ್ಗಳು ಎಲ್ಲ ಚಲೋನ ಅದಾರ ನಮ್ಮ ಹಿಂಬಾಟ್ ರೀ.
ಹಾಂ.
ಅವ್ರು ಒಬ್ರು ಸರ್ ಈಗ ಹೆಡ್ ಮಾಸ್ತರ್, ಮೊದ್ಲಿನ ಹೆಡ್ ಮಾಸ್ತರ್ ಬೇಕಾರೆ ಕೇಳ್ರಿ, ಭಾಳ ಚಲೋ ಇದ್ರು ರೀ. ನಾವೆಲ್ಲ ಅಲ್ಲಿ ಊಟ ನೀಡಿದೇವೆ ರೀ, ಹಿತ್ತಲಾಗ ಇದ್ದು ರೀ, ಎಲ್ಲ ಚಲೋನ ಇದ್ದು ರೀ ನಾವು ರೀ.
ಹಾಂ. ಹಾಂ.
ಈಗ ಸರ್ ಹಂಗೆ ನಡ್ಬದ್ದೆ ರೀ, ಸುಮ್ಮ ಸುಮ್ಮನೆ ನಮ್ಮ ಮ್ಯಾಗ ಕೇಸ್ ಈಗತೆ ಮಾಡಿ ಎಲ್ಲಾರನ್ನೂ ಬಿಟ್ಟು ನಮ್ಮ ಮ್ಯಾಗ ಬಡ್ತಾನ ರೀ. ನಾವು ಕಲ್ತಾರು ಅಲ್ರಿ.
ಹಾಂ.
ಈಗ ನಮ್ಮ ಮ್ಯಾಗ ಇದನ್ನು ಮಾಡಿ ಈಗ ಮಕ್ಕಳನ್ನ ಮುಂದೆ ಇಟ್ಕೊಂಡು ನಮ್ಮನ್ನು ಇದನ್ನು ಮಾಡಾಕತ್ತಾರೆ ರೀ.
ಯಾಕೆ ಮೊದಲೇ ಯಾವಾಗಿಂದ ಸ್ಟಾರ್ಟ್ ಆಯಿತು ನಿಮಗೂ ಅವ್ರಿಗೆ?
ಒಂದು ವರ್ಷ ಆತು ನೋಡಿರಿ, ಈಗ ಒಂದು ವರ್ಷ ಆತು ನೋಡಿರಿ.
ಹೌದಾ?
ಹಾಂ ರೀ, ಎಲ್ಲ ಮುಗ್ದಿತ್ತು ರೀ ಅದು ರೀ.
ಹಾಂ.
ಅವ್ರ ಮ್ಯಾಗಿನ madam head madam sir madam ಬಂದಿರು ರೀ.
ಹಾಂ.
ಹಂಗಾರೆ ಒಂದು ತಿಂಗ್ಳ ದಿನ ಹುಡುಗಿ ಹೋದರು ಪಾಟಿ ಪುಸ್ತಕ ಕೊಟ್ಟು ಕೊಟ್ಟು ಬೇರೆ ಸರ್ಗಳು ಕಾಳಜಿ ಇದ್ರೆ ಅವ್ರು ಕೊಟ್ಟು ಮತ್ತು ಸರ್ ಬೈಯೋದಕ್ಕೆ ಇಸ್ಕೊಂಡ್ರು ರೀ ಅವ್ರು ರೀ.
ಹಾಂ.
ನಾವು ಕೊಡ್ತೇವೆ ತಗೋರಿ ಅಮ್ಮಾರ, ನೀವು ಇದನ್ನು ಮಾಡಬೇಡ್ರಿ ಅನ್ಕಂದ್ರೆ ಗಪ್ ಆದ್ರಿ. ಹೊಳ್ಳಿ ಹುಡ್ಗಿಗೆ ಸಾಲಿಗೆ ಬರಬೇಡ ಅಂತಂದ್ರೆ ಪಾಟಿ ಕಿಸಿರಿ ಕೊಟ್ಟು ಕೊಟ್ಟು ಕಳ್ಸಿರಿ ಹೆಡ್ ಮಾಸ್ತರ್ ರೀ.
ಹಾಂ.
ಕೊಡೋಕಂದ್ರೆ ಮತ್ತು ನಾವು ರೀ ಆಗ್ವತ್ ಬಿಡು ಸುಮ್ಮನಾಗಿ ಮತ್ತು ಮೇಡಮ್ ಅವ್ರ್ಕ ಮತ್ತೆ ಓಡಿ ಹೋಗಿ ನಾ ಹಿಂಗೆ ರೀ ಮೇಡಮ್ಮ ಅಂತ ಹೇಳಿ ಹುಡುಗಿ ಭಾಳ ತ್ರಾಸು ಮಾಡ್ಕೊಕತ್ತಾಳ ರೀ.
ಹಾಂ.
ಹೋಗಿ ಪದ ಹಾಕೋದು ಅನ್ಸೋದು ಮಾಡಾಕತ್ತಾರ. ನಮ್ಗೆ ಕಣ್ಣೀರು ಬಂದು ಮತ್ತೆ ಸಾಲಿಗೆ ಹೊಂಟ್ರಿ ನಾವು ಎಲ್ಲ ಮುಂದೆ ಅವ್ರ ಹುಡುಗಿಗೆ ಭಾಳ ಅಸಹ್ಯ ಆಗಿ ಬಿಡ್ತ್ರಿ ಅವ.
ಅಲ್ಲಿ S D M C committee ಏನು ಮಾಡ್ತಾ ಇದೆ ಅಲ್ಲಿ?
ಕಮಿಟಿ ರೀ, ಯಾ ನಮ್ಮ ಊರಾನರ್ ರೀ.
ಹಾಂ, S D M C committee ಅವ್ರೇನು ಹೇಳ್ತಾವ್ರೆ?
ಅವರು ಹೇಳ್ತೇವ್ರ ಅಮ್ಮಾರ ಹೇಳ್ತೇವ್ರ ಅಂತ ಯಾರೂ ಕಬಿಲ್ ಆಗ್ಲಿಲ್ಲ ನಮ್ಮ ಊರಾನ ಹಿರಿಯರು ರೀ.
ಹಾಂ
ಯಾರೂ ಹೇಳೋಲ್ಲ ರೀ ಅವ್ರ ಪರ.
ಅಂದ್ರು ನಮ್ಗೆ ಫೇಲ್ ಮಾಡಕ್ ಬರೋದಿಲ್ಲ ಸರ್ ಏಡ್ತ.
ಹಾಂ
ಆಕಿ ಪಾಸ್ ಆಗ್ತಾಳ, ಬಟ್ ಪೇರೆಂಟ್ಸ್ಗೂ ತಿಳುವಳಿಕಿಲ್ಲ, ಇವರು ಅದನ್ನ ಸರಿಯಾಗಿ ಅವರಿಗೆ ಕನ್ವಿನ್ಸ್ ಮಾಡಿ ಹೇಳಿಲ್ಲ.
ಸರ್, ನಿಮ್ಗೊಂದು ವಿಷಯ ಗೊತ್ತಾ? ಹೆಣ್ಮಗಳು ಲೈನಲ್ಲೇ ಇದ್ದಾರೆ.
ಹಾ ಸರ್.
ಇದು ಬೇರೆ ಇದಿದೆ ಸರ್. ಏನು ಗೊತ್ತಾ ವಿಷಯ?
ಹಾ ಸರ್.
ಆ ಸ್ಕೂಲ್ ಹಿಂದೆಗಡೆನೋ ದಡ್ಡಿ ಇದೆಯಂತೆ.
ಹಾ ಸರ್.
ಈ ಹೆಣ್ಮಗಳನ್ನ ಅಡ್ಮಿಷನ್ ತಗೊಂಡು ಹೋಗೋ ಅವ್ರು ಟಾರ್ಗೆಟ್ ಮಾಡಿದಾರಂತೆ. ಈ ಹೆಣ್ಮಗಳು ಲೈನಲ್ಲೇ ಇದ್ದಾರೆ.
ಹಾ ಹಾ ಹಾ
ಮಾತಾಡಿ ಬೇಕಾರೆ ಹೆಣ್ಮಗಳು ಮಾತಾ ಮಾತಾಡಮ್ಮ.
ಹಲೋ ಹಲೋ ಸರ್ ರೀ.
ಹಾ ನಮಸ್ಕಾರ, ಹೇಳಮ್ಮ ಹೇಳ.
ಸರ್ ಈಗ ಅದಾರ ಹುಡುಗಿ ರೀ, ಹರಿಯಾಗಿಂತ ಮುಸುಕಾಗಿ ಅಸಹ್ಯಾಗಿ ರೂಮ್ ಕದ ಹಾಕಿ ಮಕ್ಕೊಂಡ್ ಬಿಟ್ಟಾರ ಸರ್.
ಅಲ್ಲ, ಇದೇ ಈಗ ನೀವು ಮಾತಾಡ್ರಿಲ್ಲ ನೀವು ಅಲ್ಲ ನನ್ನ ಜೊತೆಗೆ.
ಸರ್ ಈಗ ಈಗ ನಾಲ್ಕು ಹದ್ ಹದಿನೇಳು ನಿಮಿಷ ಆತು ರೀ. ಎಕ್ಸಾಮ್ ಹೆಂಗೆ ರೀ ಈಗ ನಮಗೆ ಹುಡುಗರಿಗೆ ಈಗ ಭಾಳ ಆಕಿಗೆ ತ್ರಾಸು ಭಾಳ ಆಗೈತೆ, ಹೆಂಗೆ ರೀ ಈಗ ರೀ? ಅಟ್ ಅಸಹ್ಯ
ಈಗ ಬಿಡಮ್ಮ, ನೀ ಈಗ ಈಗ ಬಿಡು, ನಾಳೆ ಪೇಪರ್ ಕೇಸ್ ಅದ, ಒಟ್ಟ ಕುಂದ್ರಸು.
ಆದ್ರೆ ಈಗ ಭಾಳ ಅಸಹ್ಯ ಹಂಗೆ ಸರ್ ಇದು ಒಟ್ಟು ಒಂಟು ಅಕ್ಷರಲ್ಲೇ ಮಾತಾಡಿದಾರೆ ಸರ್. ನಾವು ಎಷ್ಟು ಇದನ್ನ
ಈಗ ಆಯ್ತು ತಡಿಯಮ್ಮ ಒಂದು ನಿಮಿಷ. ನಿಮ್ಮ ಮಗುಂಗೆ ಸ್ಕೂಲ್ ಬಿಡ್ಸಿರೋದು ನಿಜನಾ?
ಹಾಂ ರೀ. ಈಗ ಇನ್ನು ಹಿಂದೆ ಕರ್ಕೊಲಿಲ್ಲ ರೀ ನಾವು.
ಏ ಕೇಳಮ್ಮ ಇಲ್ಲ ಒಂದು ನಿಮಿಷ.
ದೊಡ್ಡ ಹಾಂ ರೀ.
ನಿಮ್ಮ ಮಗುಂಗೆ ಸ್ಕೂಲ್ ಬಿಡ್ಸಿರೋದು ನಿಜನಾ?
ಹ್ಞೂ, ಹೊರಗೆ ಪಾಟಿ ಚೀಲ ಕೊಟ್ಟು ಕಳ್ಸ್ಯಾರ ರೀ ಹುಡುಗಿ ಕೈಯಾರ. ಬೇಕಾದ್ರೆ ಹುಡುಗಿ ಕೈಯಾಗ ಫೋನ್ ರೀ ಸರ್ ರೀ.
ನೋಡಮ್ಮ, ನಾನೇನು ಕೇಳ್ತಾ ಇರೋದು, ನಿಮ್ಮ ಮಗುಂಗೆ ಮಗುಂಗೂ ಸ್ಕೂಲ್ ಬಿಡ್ಸಿರೋದು ನಿಜನಾ?
ಹೋರಿ ಹೋರಿ, ಹುಡುಗನ ಸಾಲಿ ಬಿಡ್ಸಿದಾರ ರೀ, ಹುಡುಗಿನೂ ಬಿಡ್ಸಾತಿರು, ಅಡ್ಮಿಷನ್ ಮಾಡ್ಸಿದೇವ್ರಿ.
ಯಾಕೆ ಯಾಕೆ ನಿಮ್ಮ ಮೇಲೆ ಟಾರ್ಗೆಟ್ ಅವ್ರಿಗೆ?
ಅದ ರೀ, ಸ್ವಲ್ಪ ದಡ್ಡಿ ಪ್ರಾಬ್ಲಮ್ ಹೇರಿ, ಹ್ಞೂ ಕೇಳ್ಕೊತೇವ್ರಿ ಅಂತ ಹೇಳಿದೇವ್ರಿ ನಾವು.
ಹಾಂ, ಅದಕ್ಕೋಸ್ಕರ ನಿಮ್ಮ ಮಕ್ಕಳ ಮೇಲೆ ಟಾರ್ಗೆಟ್ ಮಾಡ್ತಾವ್ರೆ.
ಹ್ಞೂ, ನಮ್ಮ ಮಕ್ಳ ಮ್ಯಾಗ ಅಟ್ಟಾರಿ ಇಲ್ರಿ, ಎಲ್ರೂ ಇಲ್ರಿ. ಅಚ್ಚಿಕ್ ಇಚ್ಚಿಕ ದೊಡ್ಡ ದೊಡ್ಡ ಬಿಲ್ಡಿಂಗ್ ಹಾಕ್ಯಾರ ರೀ ಸರ್ ರೀ.
ಹಾಂ ಹಾಂ
ನಮ್ಮ ನಾವು ಬಡತನ ನಮ್ಮ ದಡ್ಡ ಐತ್ರಿ ದನದ್ರಿ, ಅದನ್ನ ಅಷ್ಟೇ ಕೇಳಿ ಇದ್ರ ನಿಮ್ಮ ಅಪ್ಪನ ಕರ್ಕೊಂಬರೋಗ ಅಂತ ಹೇಳಿ ಹುಡುಗರು ಹೊಡೆದು ಹೊಡೆದು ಬೆಂಚ ಕೈ ಎಲ್ಲ ಗಂಟು ಮಾಡಿದಾರೆ, ವಿಡಿಯೋ ಮಾಡಿಟ್ಟೇವ್ರಿ ಸರ್.
ಅಲ್ಲ, ಯಾವಾಗ ಯಾವಾಗ ಇದಾಗಿದ್ದು ಘಟನೆ?
ಒಂದು ಒಂದು ವರ್ಷ ಆತು ನೋಡ್ರಿ. ಹುಡುಗನ ಒಂಬತ್ತನತ್ತೆ ಚಂದ್ಗೆ ಸಾಲಿನ ಕಲ್ಸಿಲ್ರಿ, ಅವ್ರ ಮನೆಗೆ ಕಳ್ಸ್ಯಾರ.
ಈಗ ಸ್ಕೂ ಈಗ ಸ್ಕೂಲ್ ಬಿಟ್ಟಿದ್ದಾನೆ.
ಹಾಂ, ಬಿಟ್ಟಿದಾರ್ರಿ ಮನಿಗೆ ಅನ್ನಾರ ಹೊರಗೆ ಕಳಿಸ್ತೇವ್ರಿ.
ಹಾಂ, ಈಗ ನಿಮ್ಮ ವೈಯಕ್ತಿಕವಾಗಿ ನಿಮಗೆ ನಿಮ್ಮ ಇದಕ್ಕೋಸ್ಕರ ಹುಡುಗರು ಟಾರ್ಗೆಟ್ ಮಾಡ್ತಾವ್ರೆ ಮೇಷ್ಟ್ರು.
ಹುಡುಗರು ಅಷ್ಟ ರೀ, ನಮ್ಗೆ ಅಷ್ಟ ರೀ, ನಮ್ಗೆ ಗಂಡ ಹೆಂಡತಿ ಮಕ್
ಯಾವಾಗಿಂದ? ಅಲ್ಲ, ಯಾವಾಗಿಂದ ಟಾರ್ಗೆಟ್ ಮಾಡ್ತಾವ್ರೆ ನಿಮಗೆ
ಒಂದು ಒಂದು ವರ್ಷ ಆತು ನೋಡ್ರಿ.
ಸರ್? ಕೇಳಿಸ್ಕೊಂಡ್ರಾ?
ಅದೇ ಸರ್, ಅದೇನ್ ಇದು ಇದು ಅಷ್ಟು ಮಾಹಿತಿ ಈ- ಈ ಮೇಡಮ್ ಅವರು ಈಗೇನ್ ನೀವು ಮಾತಾಡತ್ತಾರಲ್ರಿ, ಇವರು ಇದನ್ನ ಏನು ನನಗೆ ಹೇಳಿಲ್ಲ.
ಹಾಂ,
ನಮ್ಮ ಹುಡುಗಿನ ಎಕ್ಸಾಮ್ ಕುಂಟಸ್ಕೋವಲ್ರ ಅಂತ ಅಷ್ಟೇ ಹೇಳ್ರಿ ನನಗೆ ಅವ್ರು ಮೇಡಮ್ ಅವರು.
ನೋಡಿ ಸರ್, ಇದು ಬೆಳಗ್ಗೆಯಿಂದ ನಂಗೆ ಇದು ಮಾಡ್ತಾವ್ರೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ.
ಅಲ್ಲ, ನಮ್ದು ಕಮಿಷನರ್ ಮೀಟಿಂಗ್ ಇತ್ತು ಸರ್, ಇಲ್ಲ ಅಂತಂದ್ರೆ ನಾನು ಗಾಡಿ ತಗೊಂಡು ಹೋಗ್ಬಿಡ್ತಿದ್ದೆ ಸಮಸ್ಯೆ ಆದ್ರ.
ಹಾಂ ಸರ್, ಹಾಗಾಗಿ ನಾನು ನಿಮ್ಮ ಈಗ ಒಂದು ನಿಮಿಷ ಕೇಳಿ, ಈಗ ನಿಮ್ಮ ಜಯಪ್ರಕಾಶ್ ಅವ್ರಿಗೆ ಕಾಲ್ ಮಾಡಿ ಹಿಂಗೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ತಗೊಬರ್ತಾ ಇದ್ದೀನಿ.
ಯಾರು ಇವರು ನಮ್ಮ ಎಚ್ ಎಂ ಅವ್ರಿ ಅವರು?
ಇಲ್ಲ ಇಲ್ಲ, ಮಿನಿಸ್ಟ್ರು ಪಿ ಎ, ಸರ್ಕಾರಿ ಕಾರ್ಯದರ್ಶಿ.
ಹಾ ಸರ್, ಹಾ ಸರ್.
ಹಾಂ ಸರ್, ಹಾಗಾಗಿ ದಯವಿಟ್ಟು ಇದು ನೋಡಿ, ತುಂಬ ಮೇಜರ್ ಇದೆ. ಆ ಹೆಡ್ಮೇಸ್ಟ್ರಿಗೆ ಮಾತ್ರ ಅವ್ರು ಏನು ಸರ್, ಅವ್ರಿಗೇನು ಮೃಗಗಳು ಏನು ಸರ್? ಅಲ್ಲ ಸರ್, ಮಕ್ಕಳುಗಳಲ್ಲಿ ಪ್ರೀತಿ ವಿಶ್ವಾಸ ಮುಗಿದು
ಇಲ್ಲ, ನಾವು ಆ ರೀತಿ ಮಾಡ್ಲೇಬಾರ್ದು ಸರ್, ಎಲ್ಲಾ ಮಕ್ಕಳು ಒಂದೇ ರೀತಿ ಕಾಣ್ಬೇಕು.
ಮತ್ತೆ ಈ ಇದು ತಪ್ಪು ತಾನೇ ಸರ್ ಈ ರೀತಿ ಹೇಳಿ ಸರ್? ಇವ್ರ ವೈಯಕ್ತಿಕಗೋಸ್ಕರ ಮಕ್ಕಳುಗಳಿಗೆ ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ ಹೇಳಿ ಸರ್?
ಇಲ್ಲ, ಅದು ಮಾಡಬಾರ್ದು ಸರ್ ಅದನ್ನ. ಈಗ ಆ ಹುಡುಗಿದು ಇವತ್ತು ಬೇಡ ಸರ್, ಬೇಕಾದ್ರೆ ಬಿಡ್ಲಿ, ನಾಳೆ ಪೇಪರ್ ಬರೀಲಿ ಸರ್.
ನನಗೆ ನೋಡಿ ಸರ್, ದಯವಿಟ್ಟು ನಾಳೆ ನಾಳೆ ಹೋಗ್ಬೇಕು, ವಿತ್ ನೋಟಿಸ್ ಆಗ್ಬೇಕು ಸರ್ ಇವತ್ತು. ಯಾಕಪ್ಪ ಅಂದರೆ ಅವರು ಮಾತಾಡೋದು ಅದೆಲ್ಲ ನೋಡ್ಬಿಟ್ರೆ ಪಾಪ ಹೆಣ್ಮಕ್ಳೆಲ್ಲ ಇವತ್ತು ನ್ಯೂಸು ಬರ್ತಾ ಇದೆ ಈಗ ಇದು.
ಅದೇ ಸರ್, ಅದೇ ರೀ ಅದೇ ರೀ.
ದಯವಿಟ್ಟು ಇದನ್ನ ಈ ಇಲ್ಲಿಗೆ ಇಲ್ಲಿಗೆ ಬಿಡೋಕೆ ಹೋಗ್ಬಾರ್ದು.
ಹ್ಮ್
ದಯವಿಟ್ಟು ಈ ರೀತಿ ಯಾವ ಮಕ್ಳಿಗೂ ಆಗಬಾರ್ದು. ಯಾಕೆ ಹೆಣ್ಮಕ್ಳು ಯಾಕೆ ಒಂದು ರೀತಿ ಮೆಚೂರ್ಡ್ ಆಗಿದ ತಕ್ಷಣ ಇವ್ರ್ಯಾಕೆ ಟೈಮಿಂಗ್ ಕೊಡಬೇಕಾಗಿತ್ತು? ಆಯಿತು, ಮೆಚೂರ್ಡ್ ಆಗಿದ್ದಾರೆ, ಒಂದು ನಾಲ್ಕು ದಿವಸ ನಂತರ ಬರ್ಸಿ ಅಂತ ಇವರೇ ಹೇಳಿದ್ರಂತೆ ಹೆಡ್ಮೇಸ್ಟ್ರು.
ಹಾ ಹಾ ಹಾ
ಹಾಂ, ಇವರೇ ಟೈಮಿಂಗ್ ಕೊಟ್ಟು ಇವಾಗ ಏ ಆಗಲ್ಲ ಪಾಗಲ್ಲ ಅಂತ ಹೇಳ್ಬಿಟ್ಟು ಉಲ್ಟಾ ಹೊಡೆದ್ರೆ ಯಾವ ನ್ಯಾಯ ಹೇಳಿ ಸರ್?
ಇಲ್ಲ ಇಲ್ಲ, ಅದು ಹೇಳಿನ್ ಬಿಡ್ರಿ ಸರ್ ಅವ್ರಿಗೆ. ಅವ್ರಿಗೆ ಏನ ನಿಯಮಾನುಸಾರ ಹುಡುಗಿದ್ ಕುಂಡ್ರಸ್ಕೋಬೇಕಾಗೈತಿ. ನಾಳೆಯಿಂದ ಯಾವ ಪೇಪರ್ ಐತಿ ಅದು ಬರೀಲಿ, ಅದಕ್ಕೇನ ಎಕ್ಸಾಮ್ ಈ ಹುಡುಗಿದಕ್ಕೆ ಏನ್ ಸಮಸ್ಯೆ ಆಗೋದಿಲ್ಲ ಸರ್.
ಹಾಂ
ಯಾಕಂದ್ರ ಅದು ಏರ್ತಿರೋದ್ರಿಂದ ಆಕಿದ ಫೇಲ್ನು ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಬ್ರಿಡ್ಜ್ ಕೋರ್ಸ್ ಮಾಡಿ ಮತ್ತೆ ಆಕಿನ ಪಾಸ್ ಮಾಡಿ ಹೊಳ್ಳಿ ತಗೋಬೇಕಂತ ನಿಯಮ ಇರೋದ್ರಿಂದ ನಾವ್ ಮತ್ತೆ ಆಕಿಗೆ ಈಗ ಏನ ಅಚೀವ್ಮೆಂಟ್ ಇರೋದಿಲ್ಲ, ಎಂಟು ದಿನ ಬಿಟ್ಟಿರ್ತಾಳ, ಅದನ್ನ ಅವ್ರಿಗೆ ಟೀಚ್ ಮಾಡಿ ಮತ್ತೊಂದು ಮರು ಪರೀಕ್ಷೆ ಮಾಡಿ ನಾವು ಜೂನ್ ಅನ್ನೋದು ಕೊಡ್ತಾ ಆಕಿನ ನೈನ್ತಿಗೆ ತಗೋಬೇಕಂತ ನಿಯಮ ಐತಿ.
ಹಾಂ
ಆ ರೀತಿ ಮಾಡ್ತೀವಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಈ ದಯವಿಟ್ಟು ಇನ್ನೊಂದು ಹೇಳ್ತೀನಿ ಕೇಳಿ ಸರ್, ನಾಳೆ ನಾಳೆ ಭೇಟಿ ಕೊಡ್ಬೇಕು ಸರ್ ತಾವು.
ಈಗ
ದಯವಿಟ್ಟು ಅವ್ರ ವಿರುದ್ಧ ನೋಟಿಸ್ ಆಗ್ಬೇಕು ಸರ್. ಯಾವ ರೀತಿ ಮಕ್ಳುಗಳಿಗೂ ಈ ರೀತಿ ಆಗಬಾರ್ದು ಸರ್. ಯಾಕಪ್ಪ ಅಂದರೆ
ಇಲ್ಲ ಇಲ್ಲ, ಈಗ ನಾನು ನಾಳೆ ಹೋಗಿ ಅವ್ರನ್ನ ಕರೆಸ್ತೇನೆ ಸರ್, ಇವ್ ಪೇರೆಂಟ್ಸು ಕರೆಸ್ತೇನ್ರಿ, ಕರೆಸಿ ಎನ್ಕ್ವೈರಿ ಮಾಡಿ ಡಿ ಡಿ ಪಿ ಅವ್ರಿಗೆ ರಿಪೋರ್ಟ್ ಹಾಕ್ತೀನಿ.
ಏನು ಏನು ಪೋತ್ನಾಯಕುಗಳ ಸರ್ ಹೇಳಿ ಸರ್, ನೀವೆಷ್ಟು ಸೌಜನ್ಯತೆಯಿಂದ ಮಾತಾಡ್ತೀರಾ? ಈ ರೀತಿ ಅವ್ರ ವೈಯಕ್ತಿಕೋಸ್ಕರ ಏನು ಮೇಷ್ಟ್ರು ಅವ್ರೇನು ಏನು ಏನು ರೌಡಿಸಮ್ ಮಾಡ್ತಾವ್ರು ಹೇಳಿ ಸರ್ ಮೇಷ್ಟ್ರು?
ಇಲ್ಲ ಸರ್, ನಾವು ಪೇಮೆಂಟ್ ತಗೊಳ್ಳೋದನ್ನ ಸರ್ ಒಂದ್ ನಿಮಿಷ, ನಾವು ಪೇಮೆಂಟ್ ತಗೊಳ್ಳೋದು ಆ ಮಕ್ಕಳಿಗಾಗಿ, ಮತ್ತೆ ನಾವು ಅಷ್ಟು ಮಾಡ್ಲಿಲ್ಲ ಅಂದ್ರೆ ಏನಾಗ್ತದೆ ಹೇಳ್ರಿ, ಮಾತಾಡಬೇಕು ನಾವ.
ಹಾಂ, ಓಕೆ. ಆ ಮೇಷ್ಟ್ರು ಏನು ರೌಡಿಸಮ್ ಮಾಡ್ತಾವ್ರು, ಏನು ಊರಾಗೆಲ್ಲ ದ್ವೇಷ ಬಿತ್ತವ್ರು ಅಥವಾ ಏನು ಪಾಠ ಮಾಡಕ್ಕೆ ಬಂದವರು ಕೇಳಿ.
ಇಲ್ಲ, ಈಗ ಅವ್ರ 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 ಪೇರೆಂಟ್ಸ್ ಇದ್ರ ನೋಡಿ ಸರ್, ಸಿಕ್ಕಾಪಟ್ಟಿ ನಾ ಬೈದೀನಿ ಈಗ ಹೆಡ್ ಮಾಸ್ಟರ್ಗೆ, ನಿಯಮ ಚಂದಾಗಿ ಅರ್ಥ ಮಾಡ್ಕೊಂಡ ಸರಿಯಾಗಿ ನೀವು ಕೆಲಸ ಮಾಡ್ರಿ ಅಂತ.
ಈಗ ಕೇಳಿ ಸರ್, ಈಗ ಪಾಪ ಹೆಣ್ಮಕ್ಳು ಬೆಳಗ್ಗೆಯಿಂದ ಅಳ್ಕೊಂತ ಕಾಲ್ ಮಾಡ್ತಾರೆ ಅಂತಂದ್ರೆ ಈಗ ಪತ್ರಕರ್ತರಿಗೆ ಯಾವ ರೀತಿ ಇದು ಮಾಡ್ಬೇಕು ಹೇಳಿ ಸರ್ ನೀವೇ.
ನೀವು ಮಾತಾಡಿದಿರಿ ಸರ್ ಅವ್ರಿಗೆ ಫೋನ್ ಹಚ್ಚಿ?
ನಾನಿನ್ನ ನಾನು ಅವ್ರಿಗೆ ಟಚ್ ಮಾಡಿಲ್ಲ ಸರ್, ಫಸ್ಟ್ಗೆ ನಿಮ್ಗೆ ಟಚ್ ಮಾಡಿ ಅನಂತರ ಮಾಡೋಣ ಅಂತ.
ಇಲ್ಲ, ನಾ ಹೇಳ್ತೇನೆ ಬಿಡ್ರಿ ಸರ್ ಅವ್ರಿಗೆಲ್ಲ ಹೇಳ್ತೇನ್ರಿ.
ದಯವಿಟ್ಟು ನೋಡಿ, ನಾಳೆ ಭೇಟಿ ಕೊಡಿ ಸರ್.
ಮತ್ತೆ ಈಗ ಈಗ ನಾಳೆ ಆ ಹುಡುಗಿ ಡ್ರಾಯಿಂಗು ಮತ್ತೆ ಚಿತ್ರಕಲಾ ಇದು ಐತ್ರಿ ಪರೀಕ್ಷೆ, ಬರ್ಲಿ ಆಕಿ ಕುಂಡ್ರಲಿ, ನಾನು ಮತ್ತೊಂದ್ಸರಿ ಅವ್ರಿಗೆ ಮಾತಾಡ್ತೇನ್ರಿ. ಮಾತಾಡಿ ಅವ್ರಿಗೆ ಏನ್ರ ಹಂಗ ಅವ್ರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರೋದಿಲ್ಲ, ಕಾಂಪಿಟೆನ್ಸಿ ಬ್ರಿಡ್ಜ್ ಆಗಿಲ್ಲ ಅಂದ್ರ ಅವ್ರಿಗೆ ಮತ್ತೊಂದ್ಸರಿ ಟೀಚ್ ಮಾಡಿ ಅವ್ರಿಗೆ ಎಕ್ಸಾಮ್ ತಗೊಂಡು ಪಾಸ್ ಮಾಡಿ ನೈನ್ತಿಗೆ ಬರುವಂಗ ಮಾಡ್ತೀವಿ ಸರ್, ಏನ್ ಸಮಸ್ಯೆ.
ಸರಿ sir, okay
Okay sir, okay.
ಇಲ್ಲ, ಜೂನ್ ತಿಂಗಳೊಳಗೆ ನಿಮ್ ಪರೀಕ್ಷೆ ಮಾಡ್ತಾರೆ. ಅಲ್ಲಿ ಮಟ್ಟ ಓದ್ರಿ.
ಹಾಂ ಹಾಂ ರೀ.
ಹಾ, ಜೂನ್ದಾಗ ಪರೀಕ್ಷೆ ಮಾಡ್ತಾರೆ, ನಿಮ್ಗ ಅದೇನು ಉತ್ತೀರ್ಣ ಮಾಡೋದು ಮಾಡ್ತಾರೆ.
ಹಾಂ ರೀ ಸರಿ.
ಸರ್. ಒಂದು ನಿಮಿಷ, ಇವ್ರ ಫ್ಯಾಮಿಲಿನ ಟಾರ್ಗೆಟ್ ಮಾಡ್ತಾವ್ರಂತೆ ಸರ್ ಅವರು, ಕೇಳಿ ಅವ್ರಿಗೆ.
ಇಲ್ಲ ಇಲ್ಲ ಬಿಡಿ, ಈಗ ನಾನು ಕೇಳಿದೆ
ಹಲೋ ಸರಿ.
ಕೇಳಿ ಸರ್, ಆ ಹೆಣ್ಮಕ್ಳು ಕೈಲಿ ಕೇಳಿ.
ಕೇಳಿದೆ ಅದನ್ನ
ಹಲೋ ರೀ ಸರಿ.
ಹೇಳ್ರಮ್ಮ.
ನಮ್ಮ ಮಮ್ಮಿ ಯಾರು ನಮ್ಮ ಯಾರೇ ಬಂದ್ರೆ ಅಸಹ್ಯವಾಗಿ ಅವ್ರು ಮಾತಾಡೋದು ರೀ, ಮಾತಾಡ್ತಾರೆ.
ನಾನು ಕಳಿಸ್ತೇನೆ ತೋರಿ, ನಾಳೆ ಬಿ ಅವ್ರಿಗೆ ಅಲ್ಲಿ ಕಳಿಸ್ತೀನಿ ನಿಮ್ಗೆ.
ಆಮೇಲೆ ಅವ್ರ ಅಣ್ಣನ್ನು ಸ್ಕೂಲ್ ಬಿಡಿಸಿದಾರಂತೆ ಸರ್, ಅವ್ರ ಅಣ್ಣನ್ನು ಸ್ಕೂಲ್ ಬಿಡಿಸಿದಾರಂತೆ ಮೇಷ್ಟ್ರು
ಅದೇನಿದೆ ಸಮಸ್ಯೆ ಬಗ್ಗೆ ಈಗ ನಾಳೆ ಅವ್ರಿಗೆ ಬಿ ಅವ್ರಿಗೆ ಕಳಿಸ್ತೇನೆ ಸರ್.
ಸರ್. ಈ ರೀತಿ ಆಗ್ಬಿಟ್ರೆ ಹೆಂಗೆ ಸರ್ ವಿದ್ಯಾರ್ಥಿಗಳು?
ನಮ್ಮ ಅಣ್ಣ.
ನೀವೇನೋ ಸೌಜ ಸ್ವಲ್ಪ ಜಾರ್ಕ ಬಿಡ್ತಾ ಇದ್ದೀರಲ್ಲ, ಈ ರೀತಿ ಆಗ್ಬಿಟ್ರೆ ಹೆಂಗೆ ಹೆಣ್ಮಕ್ಳು? ಮತ್ತೆ ಅವ್ರ ಅವ್ರ ಅಣ್ಣನ ಯಾಕೆ ಸ್ಕೂಲ್ ಬಿಡಿಸಿದ್ರು ಕೇಳಿ ಸರ್.
ಇಲ್ಲ ಇಲ್ಲ, ಸ್ಕೂಲಿಂದ ಭಾಳಷ್ಟು ಜನ
ಅವರು ಸರ್ ಅವರ ಕುಟುಂಬದ ಕುಟುಂಬದ ಸಿಟ್ಟಿಗೋಸ್ಕರ ಮಕ್ಳುಗಳ್ನ ಯಾಕೆ ದ್ವೇಷ ಮಾಡ್ತಾವ್ರೆ ಹೆಡ್ಮೇಸ್ಟ್ರು ಅಂತ.
ಈಗ ನಾಳೆ ನಿಮ್ಗೆ ಅದನ್ನ ಯಾರಿಗೆ ಬಿ ಅವ್ರಿಗೆ ಅಲ್ಲಿ ಕಳಿಸಿ ನಿಮ್ಗೆ ಹೇಳ್ಬಿಡ್ತಾರೆ ಏನಾಗಿದೆ.
ದಯವಿಟ್ಟು ನೋಡಿ ಸರ್, ಈ ರೀತಿ ಈ ರೀತಿ ಪುನರಾವರ್ತನೆ ಆಗಬಾರ್ದು ಸರ್.
ಸರಿ ಮಾಡಿ, ಸರಿ, ಓಕೆ.
ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಇವತ್ತು ಒಂದು ಹತ್ತು ಗಂಟೆಗೆ ನಮಗೆ ಒಂದು ಕರೆ ಬರುತ್ತೆ, ಸರ್ ನಮಗೆ ದಯವಿಟ್ಟು ನ್ಯಾಯ ದೊರಕಿಸ್ಕೊಡಿ ಅಂತ. dharwad ಜಿಲ್ಲೆಯ ಒಂದು ರೀತಿ dharwad ತಾಲೂಕಿನ ಒಂದು ರೀತಿ ಮದನ್ಬಾವಿ ಅಂತಕ್ಕಂಥ ಒಂದು ಗ್ರಾಮ, ಅದ ಒಂದು ರೀತಿ ಮಂಜುಳಾ ಮರೆದವರು ಅಂತಕ್ಕಂಥ ಹೇಳ್ಬಿಟ್ಟು ಒಬ್ಬ ಹೆಣ್ಮಗಳು ಕರೆ ಮಾಡ್ತಾರೆ. ಕರೆ ಮಾಡಿ, ಸರ್ ಹಿಂಗೆ ನನ್ನ ಮಗಳಿಗೆ ಎಕ್ಸಾಮ್ ಕೊಂಡಿಸ್ತಾ ಇಲ್ಲ, ಬೈದ್ಬಿಟ್ಟು ಕಳಿಸಿದ್ದಾರೆ, ಜೊತೆಗೆ ಒಂದು ವರ್ಷದಿಂದ ಅಲ್ಲಿರ್ತಕ್ಕಂಥ ಹೆಡ್ಮೇಸ್ಟ್ರು ಪ್ರಕಾಶ್ ರಾಥೋಡ್ ಅಂತಕ್ಕಂಥ ಹೆಡ್ಮೇಸ್ಟ್ರು ನಮ್ಮ ಕುಟುಂಬದ ಮೇಲೆ ಒಂದು ರೀತಿ ಟಾರ್ಗೆಟ್ ಮಾಡ್ತಾವ್ರೆ, ಈ ಹಿಂದೆ ನನ್ನ ಮಗುಗೂ ಸಹ ಶಾಲೆ ಬಿಡಿಸಿದ್ರು ಅನವಶ್ಯಕವಾಗಿ ಇದು ಮಾಡಿ ಅಂತ ಹೇಳಿಬಿಟ್ಟು ಅವರು ನನಗೆ ಕರೆ ಮಾಡ್ತಾರೆ ಹಳ್ಕೊಂತ. ಆಗ ನಾನೇನು ಮಾಡಿದೆ, ವಿಶೇಷವಾಗಿ ಬಿ ಒ ಅವ್ರಿಗೆ ಮತ್ತು ಡಿ ಡಿ ಪಿ ಅವ್ರಿಗೆ ಗಮನಕ್ಕೆ ತಗೊಬಂದೆ. ಈಗ ನಾನು ಕೇಳೋದು, ಈಗ ಸರ್ಕಾರಿ ಪ್ರೌಢಶಾಲೆಯ ಒಂದು ರೀತಿ ಶಿಕ್ಷಕರುಗಳು ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಎಲ್ಲ ಶಿಕ್ಷಕರಂತಲ್ಲ ನಾನು ಹೇಳ್ತಾ ಇರೋದು, ಎಲ್ಲ ಶಿಕ್ಷಕರು ಈಗ ವಿಶೇಷವಾಗಿ ಎಸ್ ಎಲ್ ಸಿ ಎಕ್ಸಾಮು ಫಲಿತಾಂಶದ ಉನ್ನತೀಕರಣಕ್ಕೆ ತುಂಬ ಕಷ್ಟಪಡ್ತವ್ರು ಸರ್ಕಾರಿ ಪ್ರೌಢಶಾಲೆದು. ಇಂಥ ಸಂದರ್ಭದಲ್ಲಿ ನೋಡಿ ಈ ರೀತಿ ಮದನ್ ಬಾವಿ ಅಂತಕ್ಕಂಥ ಒಂದು ರೀತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಪ್ರಕಾಶ್ ರಾಥೋಡ್ ಅಂತಕ್ಕಂಥ ಪುಣ್ಯಾತ್ಮ ಹೆಡ್ಮೇಸ್ಟ್ರು ಈ ರೀತಿ ಒಂದು ವೈಯಕ್ತಿಕ ಸಿಟ್ಟಿಗೋಸ್ಕರ, ಆ ಕುಟುಂಬದ ವೈಯಕ್ತಿಕ ಸಿಟ್ಟಿಗೋಸ್ಕರ ಮಕ್ಕಳುಗಳನ್ನ ಯಾವ ರೀತಿ ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕಳೆದ ಬಾರಿ ಒಂದು ಈಗ ಒಬ್ಬ ಹೆಣ್ಮಗಳಿಗೆ ಸಾವಿತ್ರಿ ಅಂತಕ್ಕಂಥ ಮರೆದವರಂತಕ್ಕಂಥ ಒಂದು ಹೆಣ್ಮಗಳಿಗೆ ಇವತ್ತು ಎಕ್ಸಾಮ್ ಕುಂಡ್ರಸಕ್ಕೆ ವಿಶೇಷವಾಗಿ ಏನೋ ಆ ಹೆಣ್ಮಗಳು ಏನೋ ಮೆಚೂರ್ಡ್ ಆಗಿದ್ರಂತೆ, ಆನಂತರ ಕಾಲಾವಕಾಶ ಕೊಟ್ಟಿದ್ರಂತೆ, ನಮ್ಮ ಎಕ್ಸಾಮ್ ಬರೀರಿ ಅಂತ ಹೇಳಿದ್ರಂತೆ. ಓಕೆ, ಇವತ್ತು ಸದರಿ ಪ್ರಕಾರ ಹೆಣ್ಮಗಳು ಹೋದಾಗ ಮತ್ತೆ ಎಲ್ಲಾ ವಿದ್ಯಾರ್ಥಿನಿಯರ ಎದುರುಗಡೆ ಯಾಕೆ ಬೈದ್ಬಿಟ್ಟು ಕಳಿಸ್ಬೇಕಾಗಿತ್ತು ಹೆಡ್ ಮೇಸ್ಟ್ರು, ಆಯ್ತಾ? ಮತ್ತೆ ಸೆಕೆಂಡ್ ಪಾಯಿಂಟು, ಅವತ್ತು ಯಾಕೆ ಕಾಲಾವಕಾಶ ಕೊಟ್ರಿ ನೀವು ನೆಕ್ಸ್ಟ್ ಟೈಮ್ ಎಕ್ಸಾಮ್ ಬರೀರ್ಲಿ ಅಂತ? ಇಷ್ಟೆಲ್ಲ ಆದ್ರೂ ಸಹ ಯಾವುದೋ ಒಂದು ನಿಮ್ಮ ಸರ್ಕಾರಿ ಪ್ರೌಢಶಾಲೆಯ ಹಿಂದೆ ಇರ್ತಕ್ಕಂಥದ್ದು ದಡ್ಡಿಯ ಒಂದ್ ರೀತಿ ಹಳೆ ದ್ವೇಷಕ್ಕೋಸ್ಕರ ಆ ಕುಟುಂಬದ ವಿದ್ಯಾರ್ಥಿಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮಾನ್ಯ ಶಿಕ್ಷಕರೇ, ಮಾನ್ಯ ಏನು ಆ ಪ್ರಕಾಶ್ ರಾಥೋಡ್ ಅವ್ರೆ, ಏನ್ರಿ ನಿಮ್ಗೇನ್ ತಲೆಗೇನಾದ್ರು ಬುದ್ಧಿ ಗಿದ್ದಿ ಐತೇನ್ರಿ ಸಾಹೇಬ್ರೆ? ಆಯ್ತಾ? ಮಕ್ಕಳುಗಳಲ್ಲಿ ನೀವು ಆ ಪಾಠಗಳನ್ನ ಕಲ್ಸೋದ್ರ ಜೊತೆಗೆ ದ್ವೇಷ ಆ ಅಂತವನ್ನೆಲ್ಲ ಬಿಟ್ಟು ವಿಶೇಷವಾಗಿ ಪ್ರೀತಿ, ವಿಶ್ವಾಸ, ಸೌಹಾರ್ದತೆ, ಗೆಳೆತನ ಇಂಥ ಗುಣಗಳನ್ನ ಹೇಳ್ಕೊಡ್ಬೇಕು. ಅಂಥದ್ರಲ್ಲಿ ನೀವೇ ಈ ರೀತಿ ಆ ನಿಮ್ಮ ಒಂದ್ ರೀತಿ ವೈಯಕ್ತಿಕ ಸಿಟ್ಟಿಗೋಸ್ಕರ ಅದೇ ಕುಟುಂಬದ ಮಂಜುಳಾ ಮರೆದವರ್ ಅಂತಕ್ಕಂಥ ಕುಟುಂಬದ ಆ ವಿದ್ಯಾರ್ಥಿಗಳ ಮೇಲೆ ಯಾಕೆ ನೀವು ಟಾರ್ಗೆಟು, ಯಾಕೆ ಆ ವಿದ್ಯಾರ್ಥಿಗಳ ಮೇಲೆ ಯಾಕೆ ಟಾರ್ಗೆಟು? ಮಾನ್ಯ ಪ್ರಕಾಶ್ ರಾಥೋಡ್ ಅವರೇ, ಆಯ್ತಾ? ಈಗ ನಾನು ಬಿ ಅವ್ರಿಗೂ ಕಾಲ್ ಮಾಡಿದ್ದೆ, ಮತ್ತೆ ಡಿ ಡಿ ಪಿ ಅವ್ರಿಗೂ ಕಾಲ್ ಮಾಡಿದ್ದೆ. ಇಂಥ ಸಂದರ್ಭದಲ್ಲಿ ಆನಂತರ ನೀವು ಬೆಳಗ್ಗೆ ಸ್ಕೂಲ್ ಬಿಡಿಸ್ಬಿಟ್ಟು ಕಳಿಸ್ತೀರಾ. ಈಗ ಡಿ ಡಿ ಪಿ ಅವರು ಫೋನ್ ಮಾಡಿದ ತಕ್ಷಣ ನೀವು ಅವ್ರ ಮನೆಗೆ ಹೋಗ್ಬಿಟ್ಟು ನೀವು ಯಾಕೆ ಆ ಮತ್ತೆ ಆ ಹೆಣ್ಮಗಳನ್ನ ಐದ್ ದಿವಸ ಆಗಿದೆ ಇದಾಗಿ, ಯಾಕೆ ಆ ಹೆಣ್ಮಗಳನ್ನ ನೀವು ಕರ್ಕೊಂಡು ಹೋಗಕ್ಕೆ ಪ್ರಯತ್ನ ಪಟ್ರಿ? ಬೆಳಿಗ್ಗೆನೆ ಆ ರೀತಿ ಬುದ್ಧಿ ಬಂದಿದ್ರೆ ಇದು ಸಮಸ್ಯೆ ಆಗದಾ? ಹಾಗಾಗಿ ದಯವಿಟ್ಟು ಈ ರೀತಿ ಆ ನಾನು ಎಲ್ಲಾ ಸರ್ಕಾರಿ ಶಾಲೆಗಂತಲ್ಲ, ಈ ರೀತಿ ಈ ವೈಯಕ್ತಿಕ ಕುಟುಂಬದ ಸಿಕ್ತಿಗ ಒಂದ್ ರೀತಿ ಸಿಟ್ಟಿಗೋಸ್ಕರ ಮಕ್ಕಳಗಳ ಮಕ್ಕಳ ಒಂದ್ ರೀತಿ ಭವಿಷ್ಯಕ್ಕೆ ಕಲ್ಲು ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಒಬ್ಬ ಪತ್ರಕರ್ತನಾಗಿ ನನ್ನ ಪ್ರಶ್ನೆ. ಹಾಗಾಗಿ ಇದ್ರ ಬಗ್ಗೆ ಸಮಗ್ರವಾಗಿ ಒಂದ್ ರೀತಿ ವರದಿ ಚೆಲ್ತಾ ಇದ್ದೀನಿ. ದಯವಿಟ್ಟು ಕೂಡ್ಲೆ ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಈಗ ಬಿ ಅವ್ರು ಹೇಳಿದ್ರು ಕುಡಿ ಕೂಡ್ಲೆ ಭೇಟಿ ಕೊಡ್ತೀನಿ ಅಂತ. ಯಾಕೆ ಸರ್ ಇಂಥ ಇಂಥವ್ರಲ್ಲಿ ಯಾಕೆ ದ್ವೇಷ ಹುಟ್ಟಾಕ್ತಾವ್ರೆ? ಆಯ್ತಾ? ಯಾಕೆ ವಿದ್ಯಾರ್ಥಿಗಳಲ್ಲಿ ಜ್ಞಾನದ ಜೊತೆಗೆ ಒಂದ್ ರೀತಿ ಪ್ರೀತಿ ವಿಶ್ವಾಸ ಮೂಡಿಸ್ಬೇಕು. ಇಂಥದ್ರಲ್ಲಿ ಇಂಥ ಮಹಾನುಭಾವ ಶಿಕ್ಷಕರುಗಳೇ ಆ ವಿದ್ಯಾರ್ಥಿಗಳ ಮೇಲೆ ದ್ವೇಷ ಸಾಧಿಸ್ಕೊಂಡು ಹೋದ್ರೆ ಯಾವ ರೀತಿ ಒಬ್ಬ ದೇಶದ ಮಕ್ಕಳುಗಳನ್ನ ಒಂದ್ ರೀತಿ ಉತ್ತಮ ಪ್ರಜೆಯನ್ನಾಗಲು ಯಾವ ರೀತಿ ಇವರು ತಂತ್ರಗಳನ್ನ ಮಾಡ್ತಾರೋ ಏನ್ ಕತೆನೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಹುಶಃ ಇವರಿಂದನೇ ಅರ್ಧ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಾ ಇರೋದು. ಹಾಗಾಗಿ ದಯವಿಟ್ಟು ಡಿ ಡಿ ಪಿ ಅವರು ಮತ್ತೆ ಬಿ ಅವರು ದಯವಿಟ್ಟು ಕ್ರಮ ಆಗ್ಬೇಕು ಅವ್ರ ಮೇಲೆ. ಯಾಕೆ ಈ ರೀತಿ ಅಂತ ಹೇಳ್ಬಿಟ್ಟು ಈ ರೀತಿ ಯಾಕಪ್ಪ ಅಂದ್ರೆ ಒಬ್ಬ ಹೆಣ್ಣು ಮಗಳು ಮೈನರ್ದಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳನ್ನ ಈ ರೀತಿ ನಡ್ಸ್ಕೊಳೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಇದನ್ನ ಆ ಸುಮ್ನೆ ಬಿಡಬಾರ್ದು. ದಯವಿಟ್ಟು ಬಿ ಒ ಸಾಹೇಬ್ರು ಮತ್ತೆ ಡಿ ಡಿ ಪಿ ಅವರು ಕೂಡಲೇ ಕ್ರಮ ಕೈಗೊಳ್ಬೇಕು. ಆ ಆ ನೊಂದಿರ್ತಕ್ಕಂಥ ಕುಟುಂಬಕ್ಕೆ ಒಂದ್ ರೀತಿ ಧೈರ್ಯ ಹೇಳ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ನಮಸ್ಕಾರ, thank you.
ಇನ್ನಾದ್ರೂ ಆ ಬಡ ಕುಟುಂಬದ ಮಕ್ಕಳ ಮೇಲೆ ಟಾರ್ಗೆಟ್ ಮಾಡಿದ ಶಿಕ್ಷಕನ ವಿರುದ್ಧ ಕ್ರಮವಾಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.